ಯಾರು ತೂಕವನ್ನು ಇಳಿಸಬೇಕು ಅಂತ ಇದ್ದೀರೋ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ತೂಕ ಕಮ್ಮಿ ಮಾಡುವ ಸೂಪರ್ ಆಗಿರುವ ಹೋಮ್ ರೆಮಿಡಿ ಇದೆ, ನೋಡಿ ಬನ್ನಿ. ನಮ್ಮ ಆರೋಗ್ಯದ ದೃಷ್ಟಿಯಿಂದ ವೆಯ್ಟ್ ಲಾಸ್ ಮಾಡಲೇಬೇಕು. ವೆಯ್ಟ್ ಜಾಸ್ತಿ ಆಗುವುದರಿಂದ BP, sugar, cholesterol ಹೀಗೆ ಹಲವಾರು ಸಣ್ಣ ಪುಟ್ಟ ಕಾಯಿಲೆಯಿಂದ ದೂರವಿರಬಹುದು. ವೆಯ್ಟ್ ಜಾಸ್ತಿ ಇದ್ದರೆ, ಸಣ್ಣ ಪುಟ್ಟ ವೈರಲ್ ಅಟ್ಯಾಕ್ ಆಗಿದ್ದರೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಮ್ಮ ವೇಟನ್ನು ಆದಷ್ಟು ಕಡಿಮೆ ಮಾಡುವುದು ತುಂಬ ತುಂಬ ಒಳ್ಳೆಯದು. ಹಾಗಂತ ವೆಯ್ಟ್ ಜಾಸ್ತಿ ಇರುವವರು ಹೆದರಬೇಕಾಗಿಲ್ಲ, ಹೆಲ್ತಿಯಾಗಿರಬೇಕು. ಊಟ ತಿಂಡಿಯಲ್ಲಿ ಗಮನ ಕೊಡ್ತಾ ಸುಲಭವಾದ ಹೋಮ್ ರೆಮಿಡಿಯನ್ನು ಮಾಡಿಕೊಂಡು ಇರಬೇಕು. ಮೊದಲನೇದಾಗಿ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಬಿಸಿಲಿದ್ದರೆ ಚೆನ್ನಾಗಿ ಒಣಗಿಸಿಟ್ಕೊಳ್ಳಿ, ಇಲ್ಲ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಕಬ್ಬಿಣದ ತವವನ್ನು ಚೆನ್ನಾಗಿ ಬಿಸಿ ಮಾಡಿ ಅದರಲ್ಲಿ ನೀವು ಫ್ರೈ ಮಾಡ್ಬೋದು. ಎರಡನೆಯದಾಗಿ ಜೀರಿಗೆ. ಜೀರಿಗೆಯನ್ನು ಚೆನ್ನಾಗಿ ಗರಿ ಗರಿಯಾಗಿ ಪುಡಿ ಮಾಡಿಕೊಳ್ಬೇಕು. ಮೊದಲನೇದಾಗಿ ನಾನು ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಸಾಕಷ್ಟು ಪೋಷಕಾಂಶಗಳಿವೆ. Vitamin A, vitamin B, vitamin C, vitamin E, fibre, calcium, carbohydrate ಈ ಎಲ್ಲ ಅಂಶಗಳನ್ನು ಕರಿಬೇವಿನ ಸೊಪ್ಪಿನಲ್ಲಿ ಸಿಗುತ್ತೆ. ಕರಿಬೇವಿನ ಸೊಪ್ಪು ಹಾರ್ಟ್ಗೆ ತುಂಬಾ ಒಳ್ಳೆಯದು. ಕಣ್ಣು ಮತ್ತು ಕೂದಲಿಗೆ, ಬಾಡಿಯಲ್ಲಿ ಇನ್ಫೆಕ್ಷನ್ ಆಗಿದ್ದರೆ ಇದು ಕಡಿಮೆ ಮಾಡುತ್ತೆ. ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದು. ಎರಡನೇದಾಗಿ ಜೀರಿಗೆ. ಜೀರಿಗೆಯನ್ನು ಒಂದು ಬೌಲ್ ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪನ್ನು ಒಂದು ಬೌಲ್ ತೊಗೊಂಡಿದ್ದೀನಿ. ಜೀರಿಗೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಜೀರಿಗೆ ಬಾಡಿಗೆ ತುಂಬ ತಂಪನ್ನು ತರುವುದರ ಜೊತೆಗೆ ಇದು ಡೈಜೆಷನ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಅತೀ ಬೇಗ ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕಂದ್ರೆ ಜೀರಿಗೆ ತುಂಬಾ ಸಹಾಯ ಆಗುತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಗರಿಗರಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡಿ ಒಂದು ತಟ್ಟೆಗೆ ಹಾಕಿ ಎತ್ತಿಟ್ಕೊಳ್ಳಿ. ನಂತರ ಅದೇ ಕಡಾಯಿಯಲ್ಲಿ ಬಿಸಿಲಿದ್ದರೆ ನೀವು ಬಿಸಿಲಲ್ಲೇ ನೀವು ಒಣಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಅರ್ಜೆಂಟಲ್ಲಿ ಏನಾದರೂ ಬೇಕಿದ್ದರೆ ಈ ರೀತಿ ನೀವು ಪೌಡ್ರ್ ಮಾಡ್ಕೊಳ್ಬೋದು. ನೋಡಿ, ಎರಡನ್ನೂ ಗರಿಗರಿಯಾಗಿ ಫ್ರೈ ಮಾಡಿ ತೊಗೊಂಡಿದ್ದೀನಿ. ಈಗ ಒಂದು ಚಿಕ್ಕದಾಗಿರುವ ಮಿಕ್ಸಿ ಜಾರ್ಗೆ ನಾನು ಸೊಪ್ಪು ಮತ್ತು ಜೀರಿಗೆಯನ್ನು ಹಾಕಿ ನೈಸಾಗಿ ಪುಡಿ ಮಾಡ್ಕೊಳ್ಳೋಣ.
ಇದೊಂದು ಪುಡಿ ಇದ್ದರೆ ಸಾಕು, ಡೈಲಿ ತುಂಬ ಸುಲಭವಾಗಿ ನಾವು ವೆಯ್ಟ್ ಲಾಸನ್ನು ಮಾಡ್ತಾ ಹೋಗ್ಬೋದು. ನೋಡಿ, ನೈಸಾಗಿ ಪುಡಿಯಾಗಿದೆ. ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಇಷ್ಟೇ ಇದರ ಕೆಲಸ. ಬಿಸಿ ಬಿಸಿ ನೀರು ಅಥವಾ ಉಗುರು ಬೆಚ್ಚಗಿರುವ ನೀರನ್ನು ತಗೊಳ್ಳಿ. ಆದಷ್ಟು ಬೆಳಗಿನ ಸಮಯದಲ್ಲಿ ನೀವು ತಗೊಂಡು ಇದನ್ನು ತಗೊಂಡ ಮೇಲೆ 1 ಅವರ್ವರೆಗೂ ಏನೂ ತಿನ್ನಬಾರ್ದು ಹೊಟ್ಟೆಗೆ. ಈಗ ನೋಡಿ, ನಾನು ಬಿಸಿ ನೀರನ್ನು ತಗೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಪೌಡ್ರನ್ನು ಹಾಕ್ತಾಯಿದ್ದೀನಿ. ತುಂಬ ಸುಲಭವಾಗಿ ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೇಕಂದ್ರೆ ಈ ಪೌಡ್ರನ್ನು, ಎರಡೇ ಪದಾರ್ಥಗಳನ್ನು ಹಾಕಿರುವಂತಹ ಪೌಡ್ರನ್ನು ನೀವು ಮಾಡಿ ನೀವು ಡೈಲಿ ಯೂಸ್ ಮಾಡಿ ನೋಡಿ. ನಿಮಗೆ ಪೌಡ್ರ್ ಏನಾದರೂ ಇದರ ಜೊತೆಗೆ ಹಾಕಿ ಕುಡಿಯೋಕ್ಕೆ ಇಷ್ಟ ಇಲ್ಲ ಅಂದರೆ 10 ಕರಿಬೇವಿನ ಎಲೆ, 1 ಚಮಚ ಜೀರಿಗೆಯನ್ನು ಚೆನ್ನಾಗಿ ಅಗದು ಉಗುರು ಬೆಚ್ಚಗಿರುವ ನೀರನ್ನು ಕುಡಿಯೋದ್ರಿಂದ ಕೂಡ ಸೇಮ್ ರಿಸಲ್ಟ್ ಸಿಗುತ್ತೆ. ಪೌಡ್ರ್ ರೀತಿ ಆದರೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈಗ ನೀರಿಗೆ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಿಮಗೇನಾದರೂ ಬೆಲ್ಲ ಅಥವಾ ಜೇನುತುಪ್ಪ ಇಷ್ಟ ಇದ್ದರೆ ಸ್ವಲ್ಪ ಹಾಕ್ಕೊಂಡು ನೀವು ಇದನ್ನು ಡೈಲಿ ಕುಡಿಬೋದು. ನಾವು ಮಾಡಿಟ್ಟಿರುವ ಒಂದು 15 ದಿನಕ್ಕೆ ಆಗುವಷ್ಟು ಪೌಡ್ರನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬ ಯೂಸ್ ಆಗುತ್ತೆ. ಬರೀ ಜೀರಿಗೆಯ ನೀರನ್ನು ಕುಡಿಯೋದ್ರಿಂದ ಕೂಡ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಅದಕ್ಕಿಂತ ಈ ಎರಡೂ ಪದಾರ್ಥಗಳನ್ನು ಸೇರಿಸಿ ನಾವು ಕುಡಿಯೋದ್ರಿಂದ 15ರಿಂದ 20 ದಿನಗಳವರೆಗೆ ನಾವು ಆರಾಮಾಗಿ ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು. ನೋಡಿ, ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪು ಸಿಕ್ಕಿದ್ರೆ ಕರಿಬೇವು ಸೊಪ್ಪನ್ನು ಒಣಗಿಸಿ ತುಂಬ ಸುಲಭವಾಗಿ ಇದು ಒಂದು ಪುಡಿಯನ್ನು ಮಾಡಿ ಬೆಳಗ್ಗೆ ಕುಡಿಯೋದ್ರಿಂದ ಅತೀ ವೇಗವಾಗಿ ನೀವು ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು. ಇದರ ಜೊತೆಗೆ ವಾಕಿಂಗ್ ಮಾಡ್ಬೋದು, ಯೋಗಾಸನ ಮತ್ತು ಪ್ರಾಣಾಯಾಮ ಮಾಡಬೇಕು. ಆದಷ್ಟು ಹಸಿ ತರಕಾರಿ ಹಣ್ಣುಗಳನ್ನು ತಿನ್ನೋದು ತುಂಬಾ ಒಳ್ಳೆಯದು. ನಿಮಗೇನಾದರೂ ಹಸಿ ತರಕಾರಿ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದರೆ ಅದನ್ನು ಬಾಯ್ಲ್ ಮಾಡಿ ಕೂಡ ತಿನ್ಬೋದು. ಡೈಲಿ ಊಟ ಮಾಡೋದಕ್ಕಿಂತ ಮುಂಚೆ 2 ಗ್ಲಾಸ್ ನೀರನ್ನು ಕುಡಿಬೇಕು, ನಂತರ ಊಟ ಮಾಡಬೇಕು. ಹಾಗೆ ಮಾಡೋದ್ರಿಂದ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಊಟ ಮಾಡೋ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನು ಕುಡಿಬಾರ್ದು. ನೋಡಿದ್ರಲ್ಲ ಸ್ನೇಹಿತರೆ, ಸಂಜೀವಿನಿ ಪುಡಿ ಥರ ವರ್ಕ್ ಆಗುತ್ತೆ. ಈ ಎರಡೇ ಪದಾರ್ಥಗಳನ್ನು ಬಳಸಿ ನೀವು ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು. ಈ ಪುಡಿಯನ್ನು ಬೇಗ ಹೋಗಿ ನೀವು ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡಿಕೊಂಡ್ರೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳೆಯ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.